ಹರಿ ಓಂ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ನಮ್ಮ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ನಗರದಲ್ಲಿ ಕರದಲ್ಲಿಗೆ ಬರುವ ಎಂಬ ರಾಯರನ್ನ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ನೋಡಿ ತುಂಬ ಸಂತೋಷ ಆಯಿತು. ರಾಯರು ಕರದಲ್ಲಿಗೆ ಬರ್ತಾರೆ, ನಮ್ಮ ಹುಬ್ಬಳ್ಳಿ ನಗರಕ್ಕೆ ಯಾಕೆ ಬರಬಾರ್ದು ಎಂಬ ಒಂದು ಯೋಚನೆ ಬಂದಾಗ ಇಲ್ಲಿ ಪ್ರಾಚೀನ ಮಠವಾದ ತರ್ವಿಗಲ್ಲಿ ರಾಯರ ಮಠ ಅಂತಲೇ ಪ್ರಖ್ಯಾತ. ಅಲ್ಲಿಯ ವಾಳ್ವೇಕರ್ ಮಂತಂದವರು ಈ ಒಂದು ಕಾರ್ಯಕ್ರಮ ಆಯೋಜಿಸೋಣ ಅಂತ ಕೇಳಕ್ಕೆ ಬಂದರು. ತುಂಬ ಸಂತೋಷ ಆಯಿತು. ನಾವು ಅಂದ್ಕೊಂಡಿದ್ದು ಅದೇ, ಆಗ್ತಾ ಇರೋದು ಅದೇ ಅಂತ ಅನ್ನಿಸ್ತು. ಏನು ಕಾರ್ಯಕ್ರಮ? ಇಲ್ಲ, ರಾಯರು ರಾಜರನ್ನ ಸೇರಿಸೋಣ. ತುಂಬ ಸಂತೋಷ. ರಾಯರು ರಾಜರು ಕರದಲ್ಲಿಗೆ ಬರ್ತಕ್ಕಂಥದ್ರಲ್ಲಿ ಅನುಮಾನನೇ ಇಲ್ಲ. ಹಾಗಾಗಿ ಇಬ್ಬರ ಯತಿಗಳ ಸಮಾಗಮ 22 ಹಾಗೂ 23. 22 ಶ್ರೀ ಶ್ರೀಪಾದಂಗಳವರ ಆಗಮನ ಉಭಯ ಶ್ರೀಗಳವರು. 23ನೇ ತಾರೀಕು ಮಧ್ಯಾಹ್ನ 4 ಗಂಟೆ ಸುಮಾರಕ್ಕೆ ತೊರವಿಗಲ್ಲಿ ಮಠದಿಂದ ಸೋದೆ ವಾದಿರಾಜ ಮಠಾಧೀಶರು ಹಾಗೂ ರಾಘವೇಂದ್ರ ಸ್ವಾಮಿಗಳವರ ಮಠಾಧೀಶರ ಉಭಯ ಶ್ರೀಪಾದಂಗಳವರ ಮೆರವಣಿಗೆ ಸ್ಥಳೀಯ ನೆಹರು ಗಾರ್ಡನ್ನಲ್ಲಿ ಸಮಾಗಮ ಆಗತಕ್ಕಂಥ ಒಂದು ಕಾರ್ಯಕ್ರಮ. ಅಲ್ಲಿ ರಾಯರ ಚಿತ್ರೀಕರಣ ಹಾಗೂ ವಾದಿರಾಜರ ಒಂದು ಚಿತ್ರೀಕರಣ, ಅವರ ಒಂದು ನಾವು ಮಂತ್ರಾಲಯಕ್ಕೆ ಹೋಗಿವಿ, ನಾವು ಸೋದೆಗೆ ಬಂದಿದ್ದೀವಿ ಅಂತ ಅನ್ನಿಸ್ಬೇಕು. ಆ ಥರದ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉತ್ಸವದಲ್ಲಿ ರಾಯರು ಹಾಗೂ ರಾಜರು ನೋಡ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಬರಬೇಕಂತ ಹೇಳಿ ಈ ಮೂಲಕ ಹುಬ್ಬಳ್ಳಿ, ಧಾರವಾಡ ಮತ್ತು ಎಲ್ಲ ನಗರದ ಭಕ್ತರಿಗೂ ಶಿಷ್ಯರಿಗೂ ಈ ಮೂಲಕ ಆಹ್ವಾನ ಕರೆಯೋಲೆ ಕೊಡ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಬರಬೇಕು. ಹರಿ ಓಂ, ಹರಿ ಓಂ.